ಗುರೂಜಿ, ಕಳೆದ ಸಂಚಿಕೆಯಲ್ಲಿ ಬಹಳ ಉತ್ತಮವಾದಂಥ ಒಂದು ಅಂಶವನ್ನು ಹೇಳಿದ್ರಿ, ಒಂದು ಪುಟ್ಟ ಕಥೆಯ ಮೂಲಕ. ನಾವು ಯಾರನ್ನೂ ಪ್ರೀತಿ ಮಾಡದೇ ಇದ್ದರೆ ನಮಗೆ ದೇವರನ್ನು ನೋಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ನಾವು ಎಲ್ಲರನ್ನೂ ಪ್ರೀತಿ ಮಾಡ್ತೀವಿ, ಜಗತ್ತನ್ನು ಪ್ರೀತಿ ಮಾಡ್ತೀವಿ, ಒಳ್ಳೆ ಥರದಲ್ಲೇ ನಡ್ಕೋತೀವಿ. ಇಷ್ಟೆಲ್ಲ ಆದರೂ ಕೂಡ ನಮ್ಮ ಪ್ರಯತ್ನಗಳೆಲ್ಲ ಪ್ರಾಮಾಣಿಕವಾಗಿದ್ದರೂ ಕೂಡ ಎಲ್ಲೋ ನಮಗೆ ನೋವಾಗುತ್ತೆ, ಸೋಲು ಎದುರಾಗುತ್ತೆ, ಇನ್ನೇನೋ ಆಗುತ್ತೆ, ನಷ್ಟ ಆಗುತ್ತೆ. ಇದೆಲ್ಲ ಆದಾಗ ಅಯ್ಯೋ ನನ್ನ ಕರ್ಮ ಬಿಡು ಅಂತ ಅಂದ್ಕೋತೀವಿ. ಅದು ನಾವು ಮಾಡ್ಕೊಳ್ಳೋ ಕೊನೆಯ ಸಮಾಧಾನ. ಈ ಕರ್ಮ ಅಂದರೆ ಏನು, ಪ್ರಾರಬ್ಧ ಕರ್ಮ ಅಂದರೆ ಏನು, ಇದರಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಾ?
ನೋಡಿ, ಈ ಭಾರತನ ಸಾಮಾನ್ಯವಾಗಿ ಕರ್ಮ ಪ್ರಧಾನ ಭೂಮಿ ಅಂತಾರೆ.
ಹ್ಞೂ
ನಾವು ಕರ್ಮವನ್ನು ನಂಬುತ್ತೀವಿ, ನಾವು ಜನ್ಮ ಜನ್ಮಾಂತರಗಳನ್ನು ನಂಬ್ತೀವಿ. ಎಲ್ಲಿವರೆಗೆ ಅಂದರೆ ಹಿಂದೆ ಯಾವುದೋ ಜನ್ಮದ ಮಾಡಿದ ಪಾಪಕ್ಕೆ ಇವತ್ತು ನಾವು ಬೆಲೆ ತೆರ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳ್ತೀವಿ. ಹಾಗಾಗಿ ಭಾರತವನ್ನು ಕರ್ಮ ಪ್ರಧಾನ ಭೂಮಿ ಅಂತ ಹೇಳ್ತೀವಿ. The same time ಕರ್ಮ ಪ್ರಧಾನ ಭೂಮಿ ಹೇಗೋ ಈ ಭೂಮಿ ಜ್ಞಾನ ಪ್ರಧಾನವಾದದ್ದು ಹಾಗೆ. ಆ ಕರ್ಮವನ್ನು ಮೀರಿಯೂ ಕೂಡ ಜ್ಞಾನದ ಮೂಲಕ ನಮ್ಮ ಜೀವನವನ್ನು ಕಟ್ಕೋಬಹುದು ಅಂತ.
ಹ್ಞೂ
ಈ ಕರ್ಮ ಅಂದ್ರೇನು? ಮೂರು ರೀತಿಯ ಕರ್ಮ ಹೇಳ್ತಾರೆ. ಒಂದು ಸಂಚಿತ ಕರ್ಮ, ಒಂದು ಪ್ರಾರಬ್ಧ ಕರ್ಮ, ಒಂದು ಆಗಮ ಕರ್ಮ. ನೋಡಿ, ಅದು ಎಷ್ಟು ಸುಂದರವಾದಂಥದ್ದು ಅಂದರೆ, ಕರ್ಮ ಅನ್ನೋದೇನು ಅಂದರೆ, ನೀನು ಒಳ್ಳೇದು ಮಾಡಿದರೆ ನಿನಗೆ ಒಳ್ಳೇದಾಗ್ತದೆ, ಕೆಟ್ಟದ್ದನ್ನು ಮಾಡಿದ್ರೆ ಕೆಟ್ಟದ್ದಾಗ್ತದೆ ಅಂತ.
ಹ್ಞೂ ಹೌದು.
ಇದರಲ್ಲಿ ಯಾವ ಮೂಢತನವೂ ಇಲ್ಲ.
ಹ್ಞೂ
ಅದು ಜನ್ಮ ಜನ್ಮಾಂತರದ ಬಗ್ಗೆ ಹೇಳಲಿ, ಯಾವುದೇ ವಿಷಯಗಳನ್ನು ಹೇಳಲಿ, ನಮ್ಮ ಹಿರಿಯರು ಬಹಳ ಯೋಚನೆ ಮಾಡಿ ಆ ಒಂದು ಸಬ್ಜೆಕ್ಟನ್ನು, ಆ ವಿಷಯವನ್ನು ನಮಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಂಚಿತ ಕರ್ಮ ಅಂತ ಹೇಳಿದ್ರೆ ನಿಮ್ಮ ಜನ್ಮಗಳು, ಎಷ್ಟೋ ಜನ್ಮಗಳನ್ನು ನೀವು ಎತ್ತಿರ್ತೀರಿ.
ಹ್ಞೂ ಹ್ಞೂ
ಆ ಜನ್ಮ ಜನ್ಮಾಂತರಗಳ ಕ್ರೋಢೀಕೃತ ಕರ್ಮ ಏನಿದೆ ಅದಕ್ಕೆ ಸಂಚಿತ ಕರ್ಮ ಅಂತ ಕರೀತಾರೆ.
ಹ್ಞೂ ಹ್ಞೂ
ಕರ್ಮ ಅಂದ ತಕ್ಷಣ ಕೆಟ್ಟದ್ದು ಅಂತ ಭಾವಿಸಬೇಡಿ.
ಅಲ್ಲ, ಹಾಂ
ಅದು ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ. ಮತ್ತು ಹಗಲು ಇದ್ದಾಗ ರಾತ್ರಿ ಇರ್ತದೆ, ರಾತ್ರಿ ಇದ್ದ ಮೇಲೆ ಹಗಲು ಬರಲೇಬೇಕಾಗ್ತದೆ ಒಂದು ಟೈಮ್ನಲ್ಲಿ. ಆ ಎರಡು ಜೀವನದಲ್ಲಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ.
ಹ್ಞೂ
ಹಾಗಾಗಿ ಕೆಟ್ಟ ಕರ್ಮ ಮತ್ತು ಒಳ್ಳೆಯ ಕರ್ಮ ಅನ್ನೋದು ಪ್ರತಿಯೊಂದರಲ್ಲೂ ಇದೆ. ಹಾಗೆ ಜನ್ಮ ಜನ್ಮಾಂತರದ ಕರ್ಮದ ಸಾರವನ್ನು ಸಂಚಿತ ಕರ್ಮ ಅಂತ ಕರೀತಾರೆ.
ಹ್ಞೂ
ಆ ಸಂಚಿತ ಕರ್ಮದ ಭಾಗಗಳು ಆಗಾಗ ಅಪ್ಲೈ ಆಗ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ. ಇವತ್ತು ನೀವು ಸುಖವಾಗಿದ್ದೀರಿ, ಇವತ್ತು ಚೆನ್ನಾಗಿ ಬದುಕ್ತಾ ಇದ್ದೀರಿ ಅಂತಾದರೂ ಕೂಡ ಅದಕ್ಕೆ ಪ್ರಾರಬ್ಧ ಕರ್ಮ ಅಂತ ಹೆಸರು. ಅದು ಕೆಟ್ಟದ್ದಾಗಿದ್ದರೆ, ಅದನ್ನು ಅನುಭವಿಸ್ಲಿಕ್ಕೆ ನಿಮಗೆ ಕಷ್ಟ ಆಗ್ತಾ ಇದ್ದರೆ, ಅದು ಒಳ್ಳೆಯದೇ ಆಗಿದ್ರೂ ಕೂಡ ನೀವು ಅದನ್ನು ಹ್ಯಾಂಡ್ಲ್ ಮಾಡೋಕ್ಕೆ ಬರದೇ ಇದ್ದಾಗ ಅದಕ್ಕೆ ಪ್ರಾರಬ್ಧ ಕರ್ಮ, ಇದು ಸರಿ ಇಲ್ಲ ಅಂತ ಹೇಳ್ತೀವಿ. ಇವತ್ತು ನೀವು ಹೇಗೆ ನಡ್ಕೊಳ್ತಾ ಇದ್ದೀರಿ, ಇವತ್ತು ಹೇಗೆ ಬದುಕ್ತಾ ಇದ್ದೀರಿ, ಇವತ್ತು ಯಾವ ರೀತಿಯ ಊಟ ಮಾಡ್ತಾ ಇದ್ದೀರಿ, ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ನೀವು ಎದುರಿಸಬೇಕಾಗ್ತದೆ. ಹಾಗೆ ಎದುರಿಸೋದಕ್ಕೆ ಆಗಮ ಕರ್ಮ ಅಂತ ಕರೀತಾರೆ.
ಅಂದರೆ ಅಲ್ಲಿ ಒಟ್ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಅದು ಮೂರು ರೀತಿಯಾಗೂ ಕೂಡ ನಿಮ್ಮನ್ನು ಬಾಧಿಸ್ತದೆ ಮತ್ತು ಸುಖವನ್ನು ಕೊಡುತ್ತದೆ. ನೀವು ಏನು ಮಾಡ್ತಾ ಇದ್ದೀರಿ ಅದಕ್ಕೆ ತಕ್ಕಂತೆ ನಿಮ್ಮ ಜೀವನ ರೂಪುಗೊಳ್ಳುತ್ತದೆ. ಇದೇ ಕರ್ಮ ಅಂದರೆ. ಬಹಳ ದೊಡ್ಡದಾಗಿ ಏನನ್ನು ಇಟ್ಕೋಬೇಡಿ. ನೀವು ಜನ್ಮಾಂತರದ ಇಟ್ಕೊಳ್ಳದೆ ಹೋದರೂ ಕೂಡ ಹಿಂದೆ ನೀವು ಏನು ಓದಿದ್ರಿ ಅದಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇರ್ತೀರಿ. ಆ ಜ್ಞಾನದ ಆಧಾರದ ಮೇಲೆ ನೀವು ಜೀವನ ಕಟ್ಕೊಂಡಿರ್ತೀರಿ. ಅದರ ಅರ್ಥ ಅದು ಪ್ರಾರಬ್ಧ ಕರ್ಮ. ನೀವು ಹಿಂದೆ ಹೇಗೋ ಬದುಕಿ ಹೇಗೋ ಇದ್ದು ಇನ್ಯಾರನ್ನ ಕಾಪಿ ಮಾಡಿ ಬದುಕಿದ್ರೆ ಇವತ್ತು ಅದರ ಪರಿಣಾಮವನ್ನು, ದುಷ್ಕರ್ಮವನ್ನು ನೀವು ಇವತ್ತು ಅನುಭವಿಸಬೇಕಾಗ್ತದೆ. ಹಾಗಾಗಿ ನೀವೇನು ಮಾಡ್ತಾ ಇದ್ದೀರಿ ಒಳ್ಳೆ ರೀತಿಯಾಗಿ ಮಾಡಿ, ಆತ್ಮವಿಶ್ವಾಸದಿಂದ ಮಾಡಿ, ಮುಂದಿನ ಜೀವನ ಮುಂದಿನ ದಿನಗಳು ಸುಂದರವಾಗಿರ್ತದೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅದೇ ಕರ್ಮ ಅಂದರೆ ಅದನ್ನು ತುಂಬ ದೊಡ್ಡ ವಿಷಯವಾಗಿ ಏನನ್ನು ಅರ್ಥೈಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವೇನು ಒಳ್ಳೆಯದನ್ನು ಮಾಡ್ತೀರಿ, ಒಳ್ಳೆಯದನ್ನು ಅನುಭವಿಸ್ತೀರಿ. ಮತ್ತು ತುಂಬ ಜನರ ಪ್ರಶ್ನೆ ಏನು ಅಂದರೆ, ಇದರ ಜೊತೆಗೆ ನೀವು ಹೇಳಿದಾಗೆ ಪ್ರಾರಂಭದಲ್ಲಿ ನಾನು ಒಳ್ಳೆಯದನ್ನೇ ಮಾಡ್ತಾ ಇದ್ದೀನಿ, ಯಾರಿಗೂ ತೊಂದರೆಯನ್ನೇ ಕೊಟ್ಟಿಲ್ಲ, ಹಾಗಿದ್ದರೂ ನನಗೆ ಕಷ್ಟ ಯಾಕೆ ಬರ್ತಾ ಇದೆ? ಅವನು ತುಂಬ ಜನ ಕೆಟ್ಟದ್ದು ಮಾಡಿದ್ದಾನೆ, ಮುಂದೆ ತುಂಬ ಜನರಿಗೆ ಮೋಸ ಮಾಡಿದ್ದಾನೆ, ಆದರೂ ಅವನು ಚೆನ್ನಾಗಿರ್ತಾನೆ ಹೇಗೆ ಅಂತ ಕೇಳ್ತಾರೆ. ನಾವು ಕೇಳೋದು, ಅವನಿಗೆ ಕಷ್ಟವೇ ಬಂದಿಲ್ಲ ಅಂತ ನಿನಗೆ ಹೆಂಗೆ ಗೊತ್ತು? ಹೊರಗಡೆ ಅವನು ತೋರಿಸ್ಕೋಬೇಕಾದ್ರೆ, ಒಬ್ಬ ದುಷ್ಟ ಹೊರಗೆ ತೋರಿಸ್ಕೊಳ್ಬೇಕಾದ್ರೆ ನಾನು ಸುಖವಾಗಿದ್ದೀನಿ ಅಂತ ತೋರಿಸ್ಕೋಬಹುದು. ಯಾಕೆಂದರೆ ಹಣ ಇರೋದ್ರಿಂದಾಗಿ ನಿಮಗೆಲ್ಲವೂ ಗೊತ್ತಾಗಲ್ಲ. ಆದರೆ ಒಳಗಡೆ ಅವನು ಕಷ್ಟದಲ್ಲೇ ಇರಬಹುದು, ಬೆಂಚ್ ಕಾರಲ್ಲಿ ಹೋಗ್ತಾ ಇರ್ಬೋದು, ಅವನು ಆಸ್ಪತ್ರೆಗೆ ಹೋಗ್ತಾ ಇರ್ಬೋದು. ನೀವು ಅಂದ್ಕೊಳ್ತೀರಿ ಯಾವುದೋ ಮಾಲ್ಗೆ ಹೋಗ್ತಾ ಇದ್ದಾನೆ ಅಂತ. ಹಾಗೆ ಅಂದ್ಕೊಳ್ಳೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ. ಹಾಗಾಗಿ ದುಷ್ಟನಿಗೂ ಕಷ್ಟಗಳಿದೆ, ಆದರೆ ನಿಮ್ಮಲ್ಲಿ ಏನಾಗಿದೆ, ಆತ್ಮವಿಶ್ವಾಸದ ಕೊರತೆ ಇದೆ. ಒಳ್ಳೆಯವರಲ್ಲಿ ಸಮಸ್ಯೆ ಏನು ಅಂದರೆ ಅವ್ರಿಗೆ ಆತ್ಮವಿಶ್ವಾಸ ಇಲ್ಲ. ಈ ಕಷ್ಟವನ್ನು ಎದುರಿಸಿ ನಾನು ಒಳ್ಳೇದು ಮಾಡಿದ್ದೀನಿ, ಒಳ್ಳೇದನ್ನೇ ಆಗಬೇಕು ಅಂತ ಅಂದ್ಕೊಂಡ್ರೆ ಆಗ ಕೆಟ್ಟದ್ದೇ ಹೆಚ್ಚಾಗ್ತದೆ. ಒಳ್ಳೇದನ್ನು ಮಾಡಿದ್ದೀನಿ, ಒಳ್ಳೇದು ಆಗೇ ಆಗ್ತದೆ ಮುಂದಕ್ಕಾದರೂ ಅನ್ನೋ ಭಾವನೆ ಆತ್ಮವಿಶ್ವಾಸದಿಂದ ಸಾಗಿದ್ರೆ ಖಂಡಿತವಾಗಿ ಜೀವನ ಇನ್ನೂ ಸುಂದರವಾಗಿ ಇಟ್ಕೋಬಹುದು. ನಾವು ಪದೇ ಪದೇ ಹೇಳ್ತೀವಿ, ತುಂಬ ಜನರು ಈ ಪ್ರಶ್ನೆ ಕೇಳಿದ್ರು ನೋಡಿ, ಒಳ್ಳೆಯದನ್ನೇ ಮಾಡಿದ್ರು, ಪರಮಾತ್ಮನ ಜೊತೆಗಿದ್ದ, ಪಾಂಡವರು ಕಾಡಿಗೆ ಹೋದರು, ಇವನು ದುಷ್ಟ, ಅವರಿಗೆ ಕೆಟ್ಟದ್ದನ್ನೇ ಮಾಡ್ಕೊಂಬಂದ, ಆದರೂ ಅರಮನೆಯಲ್ಲಿದ್ದ, ರಾಜ್ಯ ಅನುಭವಿಸಿದ್ದ. ಆದರೆ ನೀವು ಹೊರಗಡೆ ನೋಡ್ತಾ ಇದ್ದೀರಿ ಕಥೆಯನ್ನು, ಒಳಗಡೆ ನೋಡಿದ್ರ ದ್ರೋ ದುರ್ಯೋಧನ ಯಾವತ್ತಾದರೂ ನೆಮ್ಮದಿಯಾಗಿ ಮಲಗಿದ್ದ ಅಂತ ನಿಮಗೆ ಗೊತ್ತಾ?
ಹ್ಞೂ
ಯಾವತ್ತಾದರೂ ತೃಪ್ತಿಯಾಗಿ ಊಟ ಮಾಡಿದ್ದ ಅಂತ ಗೊತ್ತಾ? ಮಹಾಭಾರತದಲ್ಲೇ ಬರ್ತದೆ, ಅವನು ಯಾವತ್ತೂ ಭಯದಲ್ಲೇ ಬದುಕಿದ್ದ. ಯಾವತ್ತು ವಾಪಸ್ ಬಂದ್ಬಿಡ್ತಾರೋ ಪಾಂಡವರು, ಯಾವಾಗ ಭೀಮ ಬಂದು ನನ್ನ ತೊಡೆ ಮುರಿತಾನೋ ಅನ್ನೋ ಭಯದಲ್ಲೇ ದುರ್ಯೋಧನ ಬದುಕಿದ್ದ. ಇಡೀ ಕೌರವರು ಹಾಗೆ ಬದುಕಿದ್ರು. ಅವ್ರು ವಾಪಸ್ ಬಂದರೆ ಹೇಗೆ ನನ್ನ ರಾಜ್ಯ ಎಲ್ಲ ಕಿತ್ಕೊಂಡ್ಬಿಡ್ತಾರೆ ಅನ್ನೋ ಭಯದಲ್ಲೇ ಬದುಕಿದ್ರು. ಆದರೆ ಪಾಂಡವರು ಹೇಗೆ ಬದುಕಿದ್ರು? ಕಾಡಿನಲ್ಲಿ ಬಿಂದಾಸಾಗಿದ್ರು ಅವರು, ಆರಾಮವಾಗಿದ್ದರು. ತಮಗೆ ಬೇಕಾದ ಹಾಗೆ ಅಕ್ಷಯ ಪಾತ್ರೆ ಬೇರೆ ಇತ್ತು, ತಮಗೆ ಬೇಕಾದಂಥ ಊಟ ಬೇಕು ಅಂದರೆ ಬೇಟೆ, ಆರಾಮವಾಗಿ ಓಡಾಡಿಕೊಂಡು ಪಿಕ್ನಿಕ್ ಹೋದಾಗಿದ್ದರು ಅವರು, ಆರಾಮಾಗಿದ್ದರು. ಆದರೆ ನೀವು ಹೇಳ್ತೀರಿ ಅದು ಕಷ್ಟ, ಇದು ಸುಖ. ನೀವು ನೋಡೋ ದೃಷ್ಟಿಕೋನ ಹಾಗೆ ಆಗ್ಬಿಟ್ಟಿದೆ. ಪಾಂಡವರು ಕಾಡಿಗೆ ಹೋದ ತಕ್ಷಣ ಕಷ್ಟದಲ್ಲಿ ಬದುಕಿದ್ರು ಅಂತ. ಅವ್ರು ಕಷ್ಟದಲ್ಲಿ ಇರಲಿಲ್ಲ, ಸುಖವಾಗಿದ್ದರು. ಹಾಗೆ ನೀನು ನಿನ್ನ ಜೀವನವನ್ನು ಒಳ್ಳೇದೇ ಮಾಡಿದರೆ ಒಳ್ಳೇದ ಹಾಗೆ ಬದುಕೋದನ್ನು ನೀನು ನೋಡ್ಕೋ.
ನೀನು ಬೇರೆಯವ್ರಿಗೆ ಹೋಲಿಕೆ ಮಾಡ್ತಾ ಇದ್ದೆ, ಅವನು ಕೋಟ್ಯಾಪತಿ ಕೋಟ್ಯಾಧಿಪತಿ ಆಗಿದ್ದಾನೆ, ನಾನು ಹಾಗಿಲ್ಲ, ನಾನು ಒಳ್ಳೆಯವನು, ನಾನು ಕೋಟ್ಯಾಧಿಪತಿ ಆಗಬೇಕಾಗಿತ್ತು ಅಂತ ನೀನೇ ಭ್ರಮೆ ಕಟ್ಕೊಳ್ತಾ ಇದ್ದೀಯ. ಇರೋದ್ರಲ್ಲಿ ಸುಖವಾಗಿ ಬದುಕು. ಈಗ ನೀವು ಚೇರ್ ಮೇಲೆ ಕೂರಿಸಿದ್ದೀರಿ, ಇದು ಚೆನ್ನಾಗಿದೆ, ನನಗಿಷ್ಟವಾಯಿತು. ಇಲ್ಲ ನನಗೆ ಬೆಳ್ಳಿದೇ ಆಗಬೇಕಾಗಿತ್ತು ಅಂದರೆ ಇದು ನನ್ನ ಕಷ್ಟ ಆಗ್ತದೆ.
ಹಾಂ
ಇದರಲ್ಲಿ ವ್ಯತ್ಯಾಸ ಆಗಿದೆ ಬಿಟ್ಟು ನೀವು ಇದನ್ನು ಕರ್ಮ ಅಂತ ಅಂದ್ಕೊಂಡ್ರೆ ನೀವೇ ಸಿಗಾಕೊಳ್ತೀರಿ.
ಹಾಂ
ಆ ಕರ್ಮ ಬಂಧನದಲ್ಲಿ ನೀವೇ ಸಿಗಾಕೊಳ್ತೀರಿ. ನೀವು ಏನು ಬದುಕ್ತಾ ಇದ್ದೀರೋ ಆ ಬದುಕನ್ನು ಸುಂದರವಾಗಿಸ್ಕೊಳ್ಳಿ, ಅದನ್ನು ಆನಂದವಾಗಿ ಸ್ವೀಕಾರ ಮಾಡಿ, ಆಗ ಜೀವನ ಇನ್ನೂ ಸುಂದರವಾಗ್ತದೆ. ಅದನ್ನು ಮತ್ತೆ ಕರ್ಮ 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 ಅಂತ ಅಂದ್ಕೊಂಡು ಅದನ್ನೇ ದುಃಖದಿಂದ ಬದುಕ್ತಾ ಇದ್ರೆ ಅದೇ ದುಷ್ಕರ್ಮ. ಏನಿದೆಯೋ ಅದನ್ನೇ ಸುಖವಾಗಿ ನೀವು ಬದಲಾಯಿಸ್ಕೊಂಡ್ರೆ ಅದೇ ಸುಕರ್ಮ. ನೀವು ನೋಡೋದ್ರಲ್ಲಿದೆ, ನೀವು ಬದುಕೋದ್ರಲ್ಲಿದೆ ಆ ಕರ್ಮ.
ನೀವು ಮಹಾಭಾರತದ ಉದಾಹರಣೆಯನ್ನು ಹೇಳಿದ್ರಿ. ಸ್ವಲ್ಪ ಹಿಂದಕ್ಕೆ ಹೋಗಿ ರಾಮಾಯಣವನ್ನು ನೋಡಿದ್ರೂ ಕೂಡ ಆ ಮಹಾಕಾವ್ಯದಲ್ಲಿ ನಮಗೆ ರಾಮನ ಬಾಲ್ಯವಾಗಲಿ ಅವನ ವಿವಾಹದವರೆಗಿನ ವಿಚಾರಗಳಾಗಲಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಕಾಡೋದು ಆ ಕಾಡಿನಲ್ಲಿ ಹದಿನಾಲ್ಕು ವರ್ಷ ವನವಾಸ ಇತ್ತಲ್ಲ, ಆ ವನವಾಸದ ಅವಧಿನೇ ಹೊರತುನು ಆ ಮೊದಲಿಂದಾಗಲಿ ಕೊನೆದಾಗಲಿ ಅಲ್ಲ.
ಆ ಹದಿನಾಲ್ಕು ವರ್ಷವನ್ನು ನೋಡಲ್ಲ ನಮ್ಮ ಜನ, ನೋಡೋದು ಸೀತಾಪಹರಣವನ್ನು ಮಾತ್ರ ನೋಡ್ತಾರೆ.
ಹಾಂ
ಕೊನೆಯ ಭಾಗ, ಅವರು ವಾಪಸ್ ಬರೋದಕ್ಕಿಂತ ಮಧ್ಯಭಾಗದಲ್ಲಿ ಸೀತಾಪಹರಣ ಆಯಿತು, ರಾಮ ಎಷ್ಟು ಕಷ್ಟಪಟ್ಟ ಅಂತ ಅದನ್ನು ತೋರಿಸ್ತದೆ.
ಹಾಂ
ಸೀತೆಯ ಬಗ್ಗೆ ರಾಮನಿಗಿದ್ದ ಪ್ರೀತಿ ಎಂಥದ್ದು, ಅಗಾಧವಾದದ್ದು ಏನು ಅಂತ ತೋರಿಸ್ತದೆ ನಮಗೆ. ಯಾವಾಗಲೂ ಅದೇ ಹೇಳಿದ್ದು, ನೀವು ನಿಮ್ಮ ದೃಷ್ಟಿ ಏನಿದೆ ಆ ದೃಷ್ಟಿಗೆ ತಕ್ಕಂತೆ ಸೃಷ್ಟಿ. ನೀವು ನೋ ಹೇಗೆ ನೋಡ್ತೀರಿ, ಇಡೀ ರಾಮನ ಜೀವನವನ್ನು ಇಡೀಯಾಗಿ ನೋಡಿದ್ರೆ ಅವನು ಎಷ್ಟು ಚೆನ್ನಾಗಿ ಬದುಕ್ತಾ, ಎಷ್ಟು ಆದರ್ಶವಾಗಿ ಬದುಕ್ತಾ, ಅದನ್ನು ನೋಡಲ್ಲ. ಅವನು ಎಷ್ಟು ಕಷ್ಟಪಟ್ಟ, ಅವನ ಮನಸ್ಸಿನಲ್ಲಿ ಕಷ್ಟ ಇತ್ತು ಅಂತ ನೀವು ಹೇಗೆ ನೋಡ್ತೀರಿ?
ನೋಡ್ತೀರಿ.
ಅವನು ಅದನ್ನೇ ಸುಖ ಅಂತ ಭಾವಿಸಿರಬಹುದಲ್ವಾ? ಯಾಕೆಂದರೆ ಸೀತೆ ಜೊತೆಲಿದ್ಲು, ಲಕ್ಷ್ಮಣ ಜೊತೆಗಿದ್ದ, ಕಷ್ಟ ಸುಖಕ್ಕಾಗೋರ್ ಜೊತೆಲಿದ್ದಾಗ ಅದೇ ಸುಖ. ನಾವು ಅದನ್ನು ನೋಡೋದೇ ಇಲ್ಲ. ಅವನು ಕಷ್ಟಪಟ್ಟ ಅವನು ಕಷ್ಟಪಟ್ಟ ಅಂತ ನೀವು ಆ ಭಾವಿಸ್ತಾ ಇದ್ದೀರಿ. ಆ ಭಾವಿಸ್ಕೊಂಡು ನಿಮ್ಮ ಜೀವನವನ್ನು ಕಷ್ಟಪಟ್ಕೊಂಡು ದುರ್ಭರವಾಗಿಸ್ಕೊಳ್ತಾ ಇದ್ದೀರಿ ಅಂತ
ಅಂದರೆ ನಕಾರಾತ್ಮಕವಾಗಿಯೇ ನೋಡ್ತಿದ್ದೀವಿ ನಾವು.
ನಕಾರಾತ್ಮಕವಾಗೇ ನೋಡ್ತಾ ಇದ್ದೀವಿ. ನೀವು ಹಣ ಇದ್ದವ್ರನ್ನೂ ನಕಾರಾತ್ಮಕವಾಗೇ ನೋಡ್ತೀರಿ. ಅವನು ತಲೆ ಹೊಡೆದೇ ಶ್ರೀಮಂತ ಶ್ರೀಮಂತ ಆದ ಅನ್ನೋದೇ ಭಾರತದ ಬಹಳಷ್ಟು ಜನರ ಭಾವ. ಹಣ ಸುಮ್ಮನೆ ಬರಲ್ಲ, ತಲೆ ಹೊಡೆದ್ರೆ ಹಣ ಬರೋದು ಅಂತ ಎಲ್ಲರ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ನೀವು ಹೇಳಿದ ಬಹಳ ಹಿಂದೆ ಹೇಳಿದಾಗ ಒಮ್ಮೆ ಒಂದು ಪ್ರಶ್ನೆ ಕೇಳಬೇಕಾದ್ರೆ ಹೇಳಿದ್ರಿ, ಇವತ್ತು ಹಣ ಮಾಡೋದು ಸುಲಭವಾಗಿದೆ ಅಂತ. ಎಲ್ಲವೂ ಸುಲಭ ಇದೆ, ನೀವು ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು, ಯಾಕಾಗಿ ಬೇಕು ಮತ್ತು ನನ್ನ ಜೀವನ ಎಷ್ಟು ಸುಂದರವಾಗಿರಬೇಕು ಅನ್ನೋ ಕಲ್ಪನೆ, ಒಂದು ಒಳ್ಳೆಯ ಯೋಚನೆ ನಿಮ್ಮಲ್ಲಿದ್ದರೆ ನಿಮ್ಮ ಜೀವನ ಸುಂದರ. ಹಾಗಿಲ್ಲದೆ ಇದ್ದರೆ ದುರ್ಬರ.
ತಾವು ಆರಂಭದಲ್ಲಿ ಒಂದು ಮಾತು ಹೇಳಿದ್ರಿ, ಹಿಂದೆ ಈ ಮನೋ ರೋ ಮನೋರೋಗಿಗಳು ಮನೋವೈದ್ಯರು ಎಲ್ಲರೂ ವಿದೇಶಗಳಲ್ಲಿ ಹೆಚ್ಚಾಗಿದ್ದರು ಅಂತ. ಯಾಕೆಂದರೆ ಅಲ್ಲಿ ತಂತ್ರಜ್ಞಾನ ನಾವು ಇವತ್ತು ಏನು ನೋಡ್ತಾ ಇದ್ದೀವಿ ಅವತ್ತೇ ಅವರು ನೋಡ್ಬಿಟ್ಟಿದ್ರು. ಹಾಗಾಗಿ ಅಲ್ಲಿ ಅವರು ಈ ಆಧ್ಯಾತ್ಮಕ್ಕೋಸ್ಕರ ನೆಮ್ಮದಿಗೋಸ್ಕರ ಭಾರತದ ಕಡೆ ನೋಡ್ತಾ ಇದ್ದರು. ಇಲ್ಲಿನ ಸ್ವಾಮಿ ರಾಮ ಅವರು ಸೇರಿದಂತೆ ಬೇಕಾದಷ್ಟು ಜನ ವಿದೇಶಿಯರನ್ನು ಕೂಡ ಆಕರ್ಷಿಸಿದ್ದಾರೆ. ಅವರಿಗೂ ಕೂಡ ಒಂದಿಷ್ಟು ಜ್ಞಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಿಧಾನವಾಗಿ ಆ ಒಂದು ಜೀವನ ಶೈಲಿ ನಮ್ಮನ್ನು ಅನಿವಾರ್ಯವಾಗಿ ಆವರಿಸ್ಕೊಂಡಿರೋದ್ರಿಂದ ಇಲ್ಲಿ ನಮ್ಮಲ್ಲಿ ಆ ರೀತಿಯ ಕ್ಲೇಶಗಳಾಗ್ತಾ ಇದೆ. ನಿಮ್ಮ ಹಿಂದಿನ ಒಂದು ಸಂದರ್ಶನದಲ್ಲಿ ಬೇರೆ ಸೋದರ ವಾಹಿನಿಯೊಂದರಲ್ಲಿ ನಾನು ನೋಡಿದೆ, ಅಲ್ಲಿ ನೀವು ಅದನ್ನು ಸ್ಪಷ್ಟವಾಗಿ ಹೇಳಿದ್ದೀರಿ. ನಮ್ಮ ಒಂದು ಸಂಸ್ಕೃತಿ ಪರಂಪರೆಯ ಜೊತೆಯಲ್ಲಿ ನಾವು ಬದುಕ್ತಾ ಇದ್ವಲ್ಲ, ಪ್ರಕೃತಿಯ ಜೊತೆಯಲ್ಲಿ ನಾವು ಸುಖವಾಗಿ ಬದುಕ್ತಾ ಇದ್ವಲ್ಲ, ಹಾಗೆ ಬದುಕ್ತಾ ಇದ್ದಿದ್ದರಿಂದಲೇ ನಮ್ಮ ಜೀವನ ಸುಖಮಯವಾಗಿತ್ತು. ಅದನ್ನು ಬಿಟ್ಟು ಇವತ್ತು ಬೇರೆ ರೀತಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ. ಅಂದರೆ ಈ ನವಿಲನ್ನು ನೋಡಿ ಕೆಂಬೂತ ಪುಕ್ಕ ತರ್ಕೊಳ್ತು ಅಂತ ಒಂದು ಗಾದೆ ಇದೆಯಲ್ಲ, ಆ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಹಾಗಾದರೆ ನಾವೀಗ ಯಾವ ದಾರಿಯಲ್ಲಿ ಹೋಗಬೇಕು?
ನೋಡಿ, ನಮ್ಮಲ್ಲಿ ಆಧ್ಯಾತ್ಮಿಕ ಬೇರೆ, ಪ್ರಕೃತಿ ಬೇರೆ, ವಿಜ್ಞಾನ ಬೇರೆ ಅಂತಿರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ನಮ್ಮ ಹಿಂದಿನ ಎಲ್ಲ ಋಷಿಗಳ ಜೀವನವನ್ನು ನೋಡಿದ್ರೆ ಪ್ರಕೃತಿಯ ಜೊತೆಗಿದ್ದರು, ವಿಜ್ಞಾನವೂ ಮೈಳವಿಸಿತ್ತು ಅವರ ಜೀವನದಲ್ಲಿ.
ಹ್ಞೂ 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 ಹೌದು.
ಆ ಕಾರಣದಿಂದನೇ ನೀವು ಹಿಂದಿನಿಂದ ಎಲ್ಲ ಋಷಿಗಳನ್ನು ನೋಡಿದರೆ ಋಷಿ ಅಂದ್ರೆ ಅರ್ಥ ಒಂದು ರೀತಿಯಲ್ಲಿ ಅವರು ವಿಜ್ಞಾನಿಗಳು.
ಹ್ಞೂ
ಹೊಸ ಹೊಸ ತಂತ್ರಜ್ಞಾನಗಳನ್ನು ನಮ್ಮ ನಮಗೆ ಗೊತ್ತಿರೋ ಹಾಗೆ ಇಡೀ ಪ್ರಪಂಚಕ್ಕೆ ಗಣಿತದ ಶೂನ್ಯವನ್ನು ಕೊಟ್ಟವರು ಭಾರತೀಯರು ಅಂತ.
ಹ್ಞೂ
ಅಷ್ಟು ವಿಜ್ಞಾನವನ್ನು ಕೊಟ್ಟವರು, ಆಯುರ್ವೇದ ಕೊಟ್ಟಂಥವ್ರು, ಭರತನಾಟ್ಯ ಕೊಟ್ಟಂಥವ್ರು. ಎಂಥ ಅಗಾಧವಾದ ಶಕ್ತಿ ಜ್ಞಾನ ಇಲ್ಲಿತ್ತು. ಯಾಕಿತ್ತು? ಅವರು ಪ್ರಕೃತಿಯ ಜೊತೆ ಬದುಕ್ತಾ ಇದ್ರು, ಆಧ್ಯಾತ್ಮಿಕವನ್ನು ಜೀವನದ ಒಂದು ಭಾಗವಾಗಿ ಇಟ್ಕೊಂಡಿದ್ರು. ಆ ಕಾರಣದಿಂದಾಗಿ ಅಧ್ಯಾತ್ಮ, ಪ್ರಕೃತಿ ಮತ್ತು ತಮ್ಮ ನಮ್ಮ ಜೀವನ, ಆ ಸಂಸ್ಕೃತಿ ಎರಡು ಮೇಳವಿಸಿದ್ದಿಂದ ಕಾರಣದಿಂದಾಗಿ ಜೀವನ ತುಂಬ ಸುಂದರವಾಗಿತ್ತು. ಈಗ ಏನಾಗಿದೆ, ಇವತ್ತಿನ ಆಧುನಿಕ ಜ್ಞಾನ, ಇವತ್ತು ಆಧುನಿಕ ಓದು ಏನಿದೆ, ಶಾಲಾ ಪಠ್ಯ ಇವೆಲ್ಲವೂ ಏನಿದೆ, ನಮ್ಮನ್ನು ಇದನ್ನು ಮೂರನ್ನು ಬೇರೆ ಬೇರೆ ಮಾಡಿದೆ. ಆಧ್ಯಾತ್ಮಿಕದಲ್ಲಿ ನಾವಿರಬಾರ್ದು, ನಾವು ಏನು ವಿಜ್ಞಾನದ ದೃಷ್ಟಿಯಿಂದ ಜೀವನವನ್ನು ನೋಡಬೇಕು ಅಂತ.
ಹ್ಞೂ
ಇದರಿಂದ ಏನಾಗಿದೆ,
ಅದೇ ಆಗಲೇ ತಾವು ಹೇಳಿದ್ರಲ್ಲ, ಧ್ಯಾನ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಸನ್ಯಾಸಿಯಾಗಿ ಹೋಗ್ತೀಯ ಎದ್ದೇಳು ಮೇಲೆ ಅಂತ.
ಎದ್ದು ಹೇಳು ಅಂತ. ಈ ಕಾರಣದಿಂದಾಗಿ ನಮ್ಮ ಜೀವನ ಅದನ್ನು ಸರಿಯಾಗಿ ನೋಡೋ ದೃಷ್ಟಿಕೋನವೇ ಬದಲಾಗೋಗಿದೆ, ಸರಿ ಇಲ್ಲ ಇದು.
ಹ್ಞೂ
ಅದೇ ನೋಡಿ, ನೀವು ಸ್ವಾಮಿ ರಾಮ ಅಂತಲ್ಲ, ಯಾರೋ ಒಬ್ಬ ವ್ಯಕ್ತಿ ಅಂತಲ್ಲ, ಇಡೀ ಪ್ರ ಪ್ರಪಂಚದ ಜನ ಭಾರತದ ಆಧ್ಯಾತ್ಮಿಕತೆಯನ್ನು ನೋಡ್ತಾ ಇದ್ದಾರೆ, ಇಲ್ಲಿಯ ಸಂಸ್ಕೃತಿಯನ್ನು ಅವರ ಜೀವನದಲ್ಲಿ ಅಡಪ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು.
ಆದರೆ ಭಾರತದವ್ರಿಗೆ ಏನಾಗಿದೆ, ಅವರು ಹಣ ಮಾಡ್ತಾ ಇದ್ದಾರೆ, ವಿದೇಶದವರು ನಮಗಿಂತ ಶ್ರೀಮಂತರಲ್ಲಿದ್ದಾರೆ, ನಮಗಿಂತ ಆಧುನಿಕವಾಗಿ ಜೀವನವನ್ನು ಕಟ್ಕೊಳ್ತಾ ಇದ್ದಾರೆ, ಅದರ ಜೊತೆ ಜೊತೆಗೆ ಆಧ್ಯಾತ್ಮಿಕವನ್ನು ಕಟ್ಕೊಳ್ತಾ ಇದ್ದಾರೆ.
ಹ್ಞೂ
ನೀವು ಯಾರ್ಯಾರು ದೊಡ್ಡ ಇವತ್ತು ಸಾಧನೆಯಲ್ಲಿದ್ದಾರೆ ಅವ್ರು ಎಲ್ಲರೂ ಜೀವನವನ್ನು ನೋಡಿ ಭಾರತಕ್ಕೊಮ್ಮೆ ಬಂದು ಹೋಗಿದ್ದಾರೆ.
ಹ್ಞೂ
ನೀವು ಸ್ಟೀವ್ ಏನು ಫೇಸ್ಬುಕ್ಕಿನ ಜೋಕರ್ ಮರ್ಗ್ ನೋಡಿ, ಬರ್ಗ್ ಅಂತ ಏನು ಜೋಕರ್ ಬರ್ಗ್ ಅಂತ ಏನು ಕರೀತಾರೆ, ಆತನ ನೋಡಿ, ನಾನು ಜೀವನದಲ್ಲಿ ಫೇಲ್ ಆಗಬೇಕಾದ್ರೆ ನನ್ನ ಮೆಂಟರ್ ಸ್ಟೀವ್ ಜಾಬ್ಸ್ ಹೇಳಿದ್ರು, ಹೋಗು ಭಾರತದ ಉತ್ತರಾಖಂಡಲ್ಲಿರುವಂತೆ ಈ ದೇವಸ್ಥಾನಕ್ಕೆ ಹೋಗು ಬಾ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ತಿಂಗಳುಗಳ ಕಾಲ ಅಲ್ಲಿ ಕಳೆದೆ ನಾನು ಅಂತ. ಅಲ್ಲಿ ವಾಪಸ್ ಬಂದ ಮೇಲೆ ನಾನು ಫೇಸ್ಬುಕ್ ಮಾರಾಟ ಮಾಡಬೇಕು ಅಂತಿದ್ದವನು ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಒಂದು ಸಂದರ್ಶನದಲ್ಲಿ ಹೇಳ್ತಾನೆ. ಇಡೀ ಪ್ರಪಂಚದ ಜನಕ್ಕೆ ಇವತ್ತು ಭಾರತದ ಅಧ್ಯಾತ್ಮ ಬೇಕು, ಆದರೆ ಭಾರತದಲ್ಲಿರೋರಿಗೆ ಬೇಕಾಗಿಲ್ಲ.
ಕೇವಲ ದೈಹಿಕ ಸುಖ ಬೇಕು, ಹಣ ಬೇಕು ಅಂತ ಬಯಸ್ತಾ ಇದ್ದೀರಿ. ಆ ದೈಹಿಕ ಸುಖವನ್ನೇ ಚೆನ್ನಾಗಿ ಬದುಕಬೇಕಾದ್ರೆ, ಆ ಹಣವನ್ನೇ ಸರಿಯಾಗಿ ವಿನಿಯೋಗಿಸಬೇಕಾದ್ರೆ ಆಧ್ಯಾತ್ಮಿಕದಲ್ಲಿದ್ದರೆ ಮಾತ್ರ ಸಾಧ್ಯ. ಅಧ್ಯಾತ್ಮ ಯಾವತ್ತೂ ಹಣವನ್ನು ಮಾಡಬೇಡ ಅಂತ ಹೇಳಿಲ್ಲ. ಅಧ್ಯಾತ್ಮ ಯಾವತ್ತೂ ಹೊಸ ಹೊಸ ಆವಿಷ್ಕಾರಗಳನ್ನು ಹುಡುಕಬೇಡ, ಕಾಡಲ್ಲೇ ಬದುಕು ಅಂತ ಹೇಳಿಲ್ಲ. ಅದಕ್ಕೆ ನಿದರ್ಶನ ನಮ್ಮ ಋಷಿಗಳೇ. ನೀವು ಯಾರ್ಯಾರು ಋಷಿಗಳನ್ನು ನೋಡ್ತೀರಿ, ಪ್ರತಿಯೊಬ್ಬ ಋಷಿಯ ಹಿಂದೆ ಒಂದು ವಿಜ್ಞಾನ ಕಾಣಿಸ್ತದೆ. ನೀವು ಪ್ರತಿಯೊಂದು ಮಂತ್ರದ ಹಿಂದೆ ಒಂದು ವಿಜ್ಞಾನ ಕಾಣಿಸ್ತದೆ. ನೀವು ಅದನ್ನು ನೋಡ್ದೇನೆ ಪಾಶ್ಚಿಮಾತ್ಯರು ಹಾಗೆ ಬದುಕ್ತಾ ಇದ್ದಾರೆ, ನಾವು ಹಾಗೆ ಬದುಕಬೇಕು ಅನ್ನೋದನ್ನು ಒಂದು ಭಾಗವನ್ನು ನಿಮ್ಮ ಜೀವನದಲ್ಲಿ ಇಟ್ಕೊಂಡು ಅವರು ಇನ್ನೊಂದು ಭಾಗ, ನೀವು ಋಷಿಕೇಶಕ್ಕೆ ಬನ್ನಿ, ಹರಿದ್ವಾರಕ್ಕೆ ಬನ್ನಿ, ಅಷ್ಟು ದೂರಕ್ಕೂ ಬೇಡ, ನೀವು ತಿರುವಣ್ಣಮಲೈಗೆ ಬನ್ನಿ, ಎಷ್ಟು ಸಾವಿರಾರು ಜನ ವಿದೇಶಿಯರು ಪಾಶ್ಚಿಮಾತ್ಯರು ಬಂದು ಇಲ್ಲಿ ಅಧ್ಯಯನ ಮಾಡ್ತಾರೆ, ಗುರುವನ್ನು ಹರಿಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಭಾರತದವ್ರಿಗೆ ಏನಾಗಿದೆ, ವಿದೇಶದವ್ರನ್ನ ಹರಿಸ್ಕೊಂಡು ಇವ್ರು ಹೋಗ್ತಾ ಇದ್ದೀರಿ. ನಾವು ಆಧುನಿಕ ಜೀವನ ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಅದನ್ನು ಸುಂದರವಾಗಿಸ್ಕೊಳ್ಳೋಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಸ್ವಲ್ಪನಾದರೂ ಆಧ್ಯಾತ್ಮಿಕ ಜೋಡಿಸ್ಕೊಳ್ಳಿ, ನಿಮ್ಮ ಜೀವನ ಇನ್ನೂ ಸುಂದರವಾಗ್ತದೆ.
ಗುರೂಜಿ, ನಿಮ್ಮ ಈ ಆನ್ಲೈನ್ ತರಬೇತಿಗಳು ಅಥವಾ ಶಿಬಿರಗಳಲ್ಲಿ ತರಬೇತಿ ಪಡೆದವರು ಅದರಿಂದ ಆಗಿರುವಂಥ ಅನುಕೂಲಗಳ ಬಗ್ಗೆ ನಿಮಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರಾ?
ನಾನು ಸಾಮಾನ್ಯವಾಗಿ ನೇರವಾಗಿ ಯಾರನ್ನು ಕಾಂಟ್ಯಾಕ್ಟಲ್ಲಿ ಇರಲ್ಲ, ಆದರೆ ಶಿಬಿರಕ್ಕೆ ಬಂದು ಆಗಾಗ ಫಾಲೋಅಪ್ ಸೆಷನ್ ಅಥವಾ ಈ ರೀತಿಯಾದಂಥ ಕಾರ್ಯಕ್ರಮಗಳ ಮೂಲಕ ಭೇಟಿಯಾದಾಗ ತುಂಬ ಜನರು ಹೇಳಿದ ಅನುಭವಗಳು.
ಹೌದು.
ಮೊದಲು ನಾನು ನನ್ನ ಜೀವನ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೆ, ಭ್ರಮೆನಲ್ಲಿದ್ದೆ. ಆದರೆ ಶಿಬಿರಕ್ಕೆ ಬಂದ ಮೇಲೆ ಗೊತ್ತಾಯಿತು ನನ್ನ ಜೀವನ ಇನ್ನೂ ಚೆನ್ನಾಗಿ ಇಟ್ಕೋಬಹುದಾಗಿತ್ತು. ಹಾಗೆ ನಿಮ್ಮ ಶಿಬಿರಕ್ಕೆ ಬಂದ ಮೇಲೆ, ವಿಶೇಷವಾಗಿ ಮನೋಶಕ್ತಿ ಮತ್ತು ಶಕ್ತಿ ಕ್ರಿಯೆಗೆ ಬಂದ ಮೇಲೆ ನನ್ನ ಕೆಲಸಗಳು ಸುಲಭವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನನ್ನಲ್ಲಿ ಆತ್ಮವಿಶ್ವಾಸ, ಭಯದಲ್ಲಿ ಬದುಕ್ತಾ ಇದ್ದೆ, ನಾಳೆ ಏನಾಗ್ಬಿಡ್ತದೋ, ನಾಳೆ ಇದನ್ನೆಲ್ಲ ಕಳ್ಕೊಂಡ್ಬಿಟ್ರೆ, ಇವರು ದೂರ ಆದರೆ ಅನ್ನೋ ಭಯದಲ್ಲಿ ಬದುಕ್ತಾ ಇದ್ದೆ.
ಹೌದು,
ಅಧ್ಯಾತ್ಮ ಕಲಿಸೋದೇ ನಿರ್ಭಯತ್ವವನ್ನು. ಹಾಗೆ ನೀವು ಸಾಧನೆ ಮಾಡ್ತಾ ಹೋದರೆ ಆ ನಿರ್ಭಯತ್ವ ಬರ್ತದೆ, ಭಯ ಹೋಗ್ತದೆ. ವಿಶೇಷವಾಗಿ ಶಕ್ತಿಕ್ರಿಯೆ ಅಭ್ಯಾಸ ಮಾಡದಂಥವರಲ್ಲಿ ಆ ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಾಗ್ತಾ ಹೋಗ್ತದೆ. ಆ ಕಾರಣದಿಂದಾಗಿ ನೂರಾರು ಜನ ಬಂದಂತ, ನಮಗೆ ಇದುವರೆಗಿನ ಒಂದು ಹಂತದಲ್ಲಿ ಹೇಳೋದಿದ್ರೆ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಜನ ಹೇಳಿದ್ದು ಆರೋಗ್ಯವಾಗಿ ಬದುಕ್ತಾ ಇದ್ದೀನಿ, ಧೈರ್ಯದಿಂದ ಬದುಕ್ತಾ ಇದ್ದೀನಿ, ಏನನ್ನಾದರೂ ನನ್ನ ಜೀವನದಲ್ಲಿ ನಾನು ಸಾಧಿಸ್ತೀನಿ ಅನ್ನುವ ಆತ್ಮವಿಶ್ವಾಸ ಬಂದಿದೆ ಮತ್ತು ಆಧ್ಯಾತ್ಮಿಕವಾಗಿ ಕೂಡ ನಾನು ಉನ್ನತಿಯನ್ನು ಪಡಿತೀನಿ ಅನ್ನುವಂಥ ಭಾವ ಬಂದಿದೆ. ಎಷ್ಟೋ ಜನ ಡೈವರ್ಸ್ ಹಂತಕ್ಕೆ ಹೋದವರು ಚೆನ್ನಾಗಿದ್ದಾರೆ, ಎಷ್ಟೋ ಜನ ಎಷ್ಟೋ ಕಾಯಿಲೆಗಳಿಂದ ಬದುಕ್ತಾ ಇದ್ದವರು ಔಷಧಿಗಳಿಂದ ಹೊರಗೆ ಬಂದಿದ್ದಾರೆ, ಮಾನಸಿಕವಾಗಿ ಎಷ್ಟೋ ಕುಗ್ಗಿ ಹೋಗಿದ್ದವರು ಇವತ್ತು ಇನ್ನೊಬ್ಬರಿಗೆ ಕೌನ್ಸಿಲಿಂಗ್ ಮಾಡುವಷ್ಟು, ಅರೆ ನೀನೇನಯ್ಯ ಹೇಗೆ ಬದುಕ್ತಾ ಇದ್ದಿ, ನಾನು ಹೇಗೆ ಬದುಕ್ತಾ ಇದ್ದೆ, ಬಾ ಇದನ್ನು ಕಲಿ ಅಂತ ಹೇಳುವಷ್ಟು ಆತ್ಮವಿಶ್ವಾಸ ಅವ್ರಿಗೆ ಬಂದಿದೆ. ಹೀಗೆ ತಾ ಸಾಕಷ್ಟು ಜೀವನದಲ್ಲಿ, ಸಾಕಷ್ಟು ಜನರ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳು ಬಂದಿದೆ. ನಾವು ಅದಕ್ಕೆ ಹೇಳ್ತೀವಿ ಪವಾಡ ಅಂದ್ರೆ ಇದು ಅಂತ. ಏನನ್ನೋ ಕೊಡೋದು, ಕೈಯಿಂದ ಕೊಡೋದು ಪವಾಡ ಅಲ್ಲ, ಅವರ ಒಳಗೆ ಆಗಬೇಕು ಆ ಪರಿವರ್ತನೆ. ಅಧ್ಯಾತ್ಮದ ಉದ್ದೇಶ ಒಳಗಿನ ಪರಿವರ್ತನೆ ಆಗಬೇಕು. ಆ ಪರಿವರ್ತನೆಯನ್ನ ನಮ್ಮ ಪ್ರತಿ ಶಿಬಿರಗಳಿಂದ ಪಡೆದವರಿದ್ದಾರೆ.
ನಮ್ಮ ದೇಶದಲ್ಲೂ ಪಡೆದವರಿದ್ದಾರೆ. ಅತ್ಯ ಬೇರೆ ಬೇರೆ ಒಂದು ಏಳೆಂಟು ದೇಶಗಳಿಂದ ಈ ಶಿಬಿರಕ್ಕೆ ಭಾಗವಹಿಸ್ತಾರೆ ಸಾಮಾನ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನಂತರ ದಿನಗಳಲ್ಲಿ ಆ ರಿವ್ಯೂಸನ್ನು ಕೊಡುವಂಥದ್ದು ಇರ್ಬೋದು. ವಿಡಿಯೋವನ್ನು ನೋಡಿದಾಗ ನಮಗೂ ಅನಿಸಿದೆ ಇಷ್ಟು ಬದಲಾವಣೆ ಇದೆ, ನಾವು ಇನ್ನೂ ಮಹತ್ತರವಾಗಿ ಇನ್ನಿನ್ನೇನಾದರೂ ಕೊಡಬೇಕು ಅನ್ನುವಂಥ ವಿಶ್ವಾಸ ನಮಗೂ ಕೂಡ ಬಂದಿದೆ.
ತಮ್ಮ ಶಿಬಿರದಲ್ಲಿ ಈ ಒಂದು ತರಬೇತಿಯನ್ನು ಪಡೆದು ಅದರಿಂದ ಏನೆಲ್ಲ ಲಾಭಗಳಾಗಿದೆ ಅಂತ ಎಷ್ಟೋ ಜನ ಹೇಳಿರೋದನ್ನು ನಾನು ಬೇರೆ ಬೇರೆ ವಾಹಿನಿಗಳಲ್ಲಿ ಅವರೇ ಹೇಳಿರುವ ಅವರ ಆ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನೇ ನೋಡಿದ್ದೀನಿ. ಅದಕ್ಕಾಗಿ ಆ ಪ್ರಶ್ನೆಯನ್ನು ಕೇಳಿದೆ. ಜೊತೆಗೆ ನೀವು ವಿದೇಶದಿಂದಲೂ ಈ ಆನ್ಲೈನಲ್ಲಿ ತರಬೇತಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ವಿದೇಶಿಯರಿಗೂ ನಮಗೂ ಒಂದು ಟೈಮ್ ಝೋನ್ ಇರುತ್ತೆ, ಅದು ವ್ಯತ್ಯಾಸ ಇರುತ್ತೆ. ಆದ್ದರಿಂದ ಇಲ್ಲಿ ನಮ್ಮ ಸಮಯದಲ್ಲಿ ಅವರಿಗೆ ಕೊಡೋದು ಕಷ್ಟ ಆಗುತ್ತೆ. ಇದನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ? ಅಥವಾ ಮುಂದಿನ ದಿನಗಳಲ್ಲಿ ನೀವು ವಿದೇಶಕ್ಕೆ ಹೋಗಿ ತರಬೇತಿಯನ್ನು ಕೊಡುವಂಥ ಯೋಜನೆ ಏನಾದರೂ ಇದೆಯಾ?
ನೋಡಿ, ಎಲ್ಲಿ ಹಸಿವಿದೆ ಅಲ್ಲಿ ಆಹಾರ ಕೊಡಲೇಬೇಕು.
ಹಾಂ.
ಹಾಗೆ ಎಲ್ಲಿ ಜ್ಞಾನ ಪಿಪಾಸುಗಳಿದ್ದಾರೆ ಅಲ್ಲೆಲ್ಲ ಕೂಡ ಈ ಜ್ಞಾನ, ವಿಶೇಷವಾಗಿ ನಮ್ಮ ಭಾರತದ ಈ ಆಧ್ಯಾತ್ಮಿಕ ಜ್ಞಾನ ಹಂಚಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ನಮಗೂ ಇದೆ.
ಹ್ಞೂ ಹ್ಞೂ
ನಾವು ಹೇಗೋ ಇದ್ದವರು, ನಮ್ಮಂಥ ಮೂರ್ಖರಿಗೆ ಆ ಭಗವತಿ ಕೃಪೆಯಿಂದ ಆಧ್ಯಾತ್ಮಿಕ ಸಾಧನೆ ಇಷ್ಟು ಜ್ಞಾನ ಸಿಕ್ಕಿದೆ, ಆರೋಗ್ಯ ಸಿಕ್ಕಿದೆ, ಆತ್ಮವಿಶ್ವಾಸ ಸಿಕ್ಕಿದೆ ಮತ್ತು ಆನಂದವಾದ ಜೀವನ ಸಿಕ್ಕಿದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಇದೇ ಥರದ ಜೀವನ ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನೋದು ನಮ್ಮ ಆಸೆ.
ಹ್ಞೂ
ಹಾಗಾಗಿ ಮುಂದಿನ ದಿನಗಳಲ್ಲಿ ವಿದೇಶಗಳಲ್ಲೂ ಕೂಡ ಹೆಚ್ಚು ಜನ ಸೇರುವಂಥ ಅಪೇಕ್ಷೆ ವ್ಯಕ್ತಪಡಿಸಿದರೆ, ನಾವೆಲ್ಲ ಸೇರಿ ಇದನ್ನು ನಾವು ಪಡಿಬೇಕು ಅಂತಿದ್ದೀವಿ ಅಂತ ಅವರು ಹೇಳಿದರೆ, ಎಲ್ಲಿ ಪಡಿಬೇಕು ಅಂತಿರ್ತಾರೆ ಅಲ್ಲಿ ಈ ಜ್ಞಾನವನ್ನು ಹಂಚುವಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ.
ಹ್ಞೂ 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 ಯಾಕೆಂದರೆ ಸ್ವಾಮಿ ರಾಮ ಅವರು ಉತ್ತರ ಭಾರತದವರು. ಅವರು ಹಿಮಾಲಯದಲ್ಲಿ ಗುರುವನ್ನು ಆರಿಸಿಕೊಂಡು ತಮ್ಮ ಹಾಗೇನೆ ಒಂದು ಕಾಲದಲ್ಲಿ ಬೇಕಾದಷ್ಟು ಅಲೆದಿದ್ದಾರೆ. ಅವರ ಜೊತೆಯಲ್ಲಿ ಅವರ ಶಿಷ್ಯರು ಸ್ವಾಮಿ ಅಜಯ ಅವರು ಅವರನ್ನು ಕಂಡುಕೊಂಡು ಅದನ್ನು ಒಂದು ಪುಸ್ತಕ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅವರು ಆಗ ಅದನ್ನೇ ಹೇಳ್ತಾಯಿದ್ರು, ನಮ್ಮ ಭಾರತದಲ್ಲಿನ ಜ್ಞಾನ ಬಹಳ ಅಗಾಧವಾದದ್ದು, ಇದು ಕೇವಲ ಭಾರತಕ್ಕೆ ಸೀಮಿತವಾಗಬಾರ್ದು, ಇಡೀ ಪ್ರಪಂಚಕ್ಕೆ, ವಸುಧೈವ ಕುಟುಂಬಕಂ ಅಂತ ನಾವು ಹೇಳಿದ್ದೀವಿ, ಅಂದಮೇಲೆ ಇಡೀ ಪ್ರಪಂಚಕ್ಕೆ ಇದು ಸಲ್ಲಬೇಕು ಅಂತ ಹೇಳಿ ಅಮೇರಿಕಾದಲ್ಲಿ ಅವರೊಂದು ಬ್ರಾಂಚನ್ನು ಓಪನ್ ಮಾಡ್ತಾರೆ. ಅದಕ್ಕಾಗಿ ಆ ಪ್ರಶ್ನೆಯನ್ನು ಕೇಳಿದೆ. ಯಾಕೆಂದರೆ ಈ ಸಮಯದ ಒಂದು ಹಿಂಚು ಮುಂಚಾಗುತ್ತಲ್ಲ ಆ ಒಂದು ಭಾಗದಲ್ಲಿ ಇರುವವರಿಗೆ, ಅದನ್ನೆಲ್ಲ ನೀವು ಹೇಗೆ ನಿಭಾಯಿಸ್ತೀರಿ ಅಂತ.
ಈಗ ಯಾರು ತೀವ್ರವಾದ ಆ ಜಿಜ್ಞಾಸೆ ಇದೆ, ಕಲಿಬೇಕು ಅಂತಿದೆ, ನಮ್ಮ ಈಗಿನ ಸಮಯಕ್ಕೆ ಕೆಲವರು ಹೊಂದಿಕೆಯಾಗಿ ಬರ್ತಾ ಇದ್ದಾರೆ.
ಹಾಂ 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 ಹಾಂ
ಈಗ ಬೆರಳೆಣಿಕೆಯಷ್ಟು ಜನ ಈ ನಮ್ಮ ಭಾರತದ ಶಿಬಿರಕ್ಕೆ ಸಮಯಕ್ಕೆ ಅನುಕೂಲವಾಗಿ ಬರ್ತಾ ಇದ್ದಾರೆ.
ಹ್ಞೂ
ಅದೇ ಅವರುಗಳೇ ಹೆಚ್ಚಿನ ಜನ ಒಟ್ಟಿಗೆ ಸೇರಿದ್ರೆ, ಯಾರೋ ನಮ್ಮ ನಮ್ಮ ಶಕ್ತಿ ಏನಿದೆ, ನಮ್ಮ ಚೈತನ್ಯ ಏನಿದೆ ಮತ್ತು ನಮ್ಮ ಜ್ಞಾನ ಏನಿದೆ, ಅದು ಸೀಮಿತ ವ್ಯಕ್ತಿಗಳಿಗೆ, ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ ಸೀಮಿತವಾಗಬಾರ್ದು.
ಹ್ಞೂ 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 ಹ್ಞೂ
ಹಾಗಾಗಿ ಅಲ್ಲಿ ಕೂಡ ಹೆಚ್ಚು ಜನ ಸೇರುವಂಥ ಸಾಧ್ಯ ಆದರೆ ಅದು ಆನ್ಲೈನ್ ಮೂಲಕ ಆಗಲಿ ಅಥವಾ ಆಫ್ಲೈನ್ ಮೂಲಕ ಆಗಲಿ, ಹೆಚ್ಚು ಜನ ಒಂದು ಕನಿಷ್ಠ ಪಕ್ಷದ ಒಂದಷ್ಟು ಜನಗಳು ಒಟ್ಟಿಗೆ ಸೇರುವಂಥದ್ದಾದರೆ ಅವರದೇ ಸಮಯಕ್ಕೆ, ಅವರದೇ ಜಾಗದಲ್ಲಿ ಅಥವಾ ಆನ್ಲೈನಲ್ಲಾದರೂ ಸರಿ ಖಂಡಿತವಾಗಿ ಈ ಜ್ಞಾನವನ್ನು ಕೊಡಬಹುದು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರಿಗೆ ಈ ಮೌಲ್ಯ ಹೆಚ್ಚು ಗೊತ್ತಾಗ್ತದೆ.
ಹೌದು.
ಹತ್ತಿರದಲ್ಲಿರೋದಕ್ಕಿಂತ ದೂರದಲ್ಲಿದ್ದಾಗ ಆ ಜ್ಞಾನ ಇನ್ನೂ ಹೆಚ್ಚು ಬೇಕು ಅಂತ ಇರ್ತದೆ.
ಹ್ಞೂ
ಮತ್ತು ಅದರ ಉಪಯೋಗ ಪಡೆದಂಥವ್ರ ಸಂಖ್ಯೆಯು ಅಲ್ಲಿಯೂ ನೂರಾರು ಜನ ಇದ್ದಾರೆ.
ಹ್ಞೂ
ಹಾಗಾಗಿ ಅವರುಗಳು ಮನಸ್ಸು ಮಾಡಿ ಅವರೆಲ್ಲರೂ ಸೇರಿ ಹೆಚ್ಚು ಜನನ್ನ ಸೇರಿಸುವಂಥ ಮತ್ತು ಒಟ್ಟಿಗೆ ಸೇರಿಸಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದಾದರೆ ಅಥವಾ ನಮ್ಮ ಸ್ವಯಂ ಸೇವಕರುಗಳ ಜೊತೆ ಸಂಪರ್ಕವನ್ನು ಅವರು ಸಾಧಿಸಿದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಅವರಿಗೋಸ್ಕರವಾಗಿಯೇ ಮತ್ತು ಅವರ ಅನುಕೂಲಕ್ಕಾಗಿಯೇ ಅವರ ಸಮಯಕ್ಕೆ ತಕ್ಕಂತೆಯೇ ನಮ್ಮ ಶಿಬಿರಗಳನ್ನು ಆಯೋಜನೆ ಮಾಡಬಹುದು.
ಹ್ಞೂ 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 ತಮ್ಮ ಶಿಬಿರಗಳ ಅವಧಿ ಎಷ್ಟಿರುತ್ತೆ? ಅಂದರೆ ದಿನಗಳ ಲೆಕ್ಕದಲ್ಲಿ ಎಷ್ಟು ದಿನಗಳಿರುತ್ತೆ ಹಾಗೂ ಆ ದಿನದಲ್ಲಿ ಎಷ್ಟು ಗಂಟೆಗಳಿರುತ್ತೆ? ಇದನ್ನು ನಮ್ಮ ನಿ ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಂಡೇ ಮಾಡಬಹುದಾ ಅಥವಾ ಎಕ್ಸ್ಕ್ಲೂಸಿವ್ ಆಗಿ ಪ್ರತ್ಯೇಕವಾಗಿ ಈ ಒಂದು ಶಿಬಿರಕ್ಕಾಗಿಯೇ ನಾವು ಸಮಯವನ್ನು ಇಟ್ಕೊಂಡು ಬರಬೇಕಾ?
ನೋಡಿ, ಮುಂದಿನ ದಿನಗಳಲ್ಲಿ ಹತ್ತಿರದಲ್ಲಿರುವಂಥದ್ದು ಮನೋಶಕ್ತಿ ಅಂತ, ಅದು ಆನ್ಲೈನ್ನಲ್ಲಿ ಸದ್ಯಕ್ಕೆ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರ ದಿನದ ಅವಧಿ ಒಂದು ಕಾಲು ಗಂಟೆ, ಎಪ್ಪತ್ತೈದು ನಿಮಿಷಗಳು.
ಹ್ಞೂ ಹ್ಞೂ
ದಿನಕ್ಕೆ ಎಪ್ಪತ್ತೈದು ನಿಮಿಷದ ರೀತಿ ನಾಲ್ಕು ದಿನಗಳಲ್ಲಿ ನಿಮಗೆ ಸಂಕಲ್ಪ ಮಾಡುವ ವಿಧಾನ, ನಿಮ್ಮ ಇಚ್ಛಾಶಕ್ತಿಯನ್ನು ಪ್ರಖರ ಮಾಡಿಕೊಳ್ಳುವಂಥದ್ದು ಮತ್ತು ಬಯಸಿದ್ದನ್ನು ನಿಮಗೇನು ಬೇಕಾಗಿದ್ದಿದೆ ಅದನ್ನು ಹೇಗೆ ಪಡಿಬಹುದು, ನಿಮ್ಮ ಜೀವನದ ಗುರಿಯನ್ನು ಹೇಗೆ ನಿಶ್ಚಯ ಮಾಡಬಹುದು ಅನ್ನೋದನ್ನು ಕಲಿತೀವಿ.
ಹ್ಞೂ ಹ್ಞೂ ಹ್ಞೂ
ಕೇವಲ ಒಂದು ಕಾಲು ಗಂಟೆ ರೀತಿಯಲ್ಲಿ ಕೇವಲ ನಾಲ್ಕೇ ದಿನದಲ್ಲಿ ಅಭ್ಯಾಸ ಮಾಡ್ತೀವಿ.
ಹ್ಞೂ ಹ್ಞೂ
ಅದೇ ಶಕ್ತಿ ಕ್ರಿಯೆಗೆ ಬಂದರೆ ದಿನಕ್ಕೆ ಎರಡು ಗಂಟೆಗಳ ರೀತಿ, ಸುಮಾರು ನೂರಿಪ್ಪತ್ತರಿಂದ ನೂರ ಐವತ್ತು ನಿಮಿಷಗಳ ರೀತಿ ನಿತ್ಯ ಏಳು ದಿನಗಳ ಅಭ್ಯಾಸ ಮಾಡ್ತೀವಿ. ನಾವು ಅದಕ್ಕೆ ಪದೇ ಪದೇ ಹೇಳ್ತೀವಿ, ನಾವು ಎಷ್ಟೋ ದಿನಗಳು ವರ್ಷಗಳು ಇದಕ್ಕೆ ಸಮಯ ವಿನಿಯೋಗಿಸ್ಬಿಟ್ರು.
ಹ್ಞೂ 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 ಹಾಂ
ಆದರೆ ನಿಮ್ಮ ಅದೃಷ್ಟ ಏನು ಅಂದರೆ ದಿನಕ್ಕೆ ನೂರು ನೂರೈವತ್ತು ನಿಮಿಷದಲ್ಲಿ ಮತ್ತು ಕೇವಲ ಏಳೇ ದಿನದಲ್ಲಿ, ಇಡೀ ಏಳು ದಿನಕ್ಕೆ ಲೆಕ್ಕ ತಗೊಂಡ್ರೆ ಒಂದು ಹದಿನೈದು ಗಂಟೆಯಲ್ಲಿ ನಿಮ್ಮ ಇಡೀ ಜೀವನಕ್ಕೆ ಏನು ಬೇಕೋ ಅದನ್ನು ಕಲಿತೀರಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಮನೇಲಿ ರೂಢಿಸ್ಕೊಳ್ಳೋದಿದ್ರೆ ಮೂವತ್ತರಿಂದ ನಲವತ್ತು ನಿಮಿಷ ಸಾಕು.
ಹ್ಞೂ
ಕಲಿಬೇಕಾದ್ರೆ ಸ್ವಲ್ಪ ಹೆಚ್ಚು ಸಮಯ ಬೇಕು, ಯಾಕೆಂದರೆ ಅದರ ವಿವರಣೆ ಹೆಚ್ಚಿರ್ತದೆ, ಅದರ ತಿಳುವಳಿಕೆ ಕೊಡಬೇಕು ಸ್ಪಷ್ಟವಾಗಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಎರಡು ಗಂಟೆ ಸಮಯ ಆಗ್ಬೋದು ಶಕ್ತಿಕ್ರಿಯಾ ದಿನಕ್ಕೆ. ಆ ರೀತಿ ಏಳು ಗಂಟೆ ಒಟ್ಟಾರೆ ಸೇರಿಸಿದ್ರೆ ಹದಿನಾಲ್ಕರಿಂದ ಹದಿನೈದು ಗಂಟೆ ಸಮಯ ಆಗ್ತದೆ.
ಹ್ಞೂ
ಹೀಗೆ ಪ್ರತಿ ಶಿಬಿರ ಕೂಡ ಆಯಾಯ ಸಮಯಕ್ಕೆ ತಕ್ಕಂತೆ, ಈಗ ಸಂಮೋಹನ ಅಂತಿದೆ, ಅದು ಕೂಡ ದಿನಕ್ಕೆ ಒಂದು ಗಂಟೆ ರೀತಿ ಐದು ರೀತಿ ದಿನದಲ್ಲಿ ಮಾಡ್ತೀವಿ.
ಹ್ಞೂ
ಕೆಲವು ಸಮಯದಲ್ಲಿ ಅದನ್ನು ಕೂಡ ಆಫ್ಲೈನಲ್ಲಿ ಒಂದು ರೆಸಾರ್ಟ್ನಲ್ಲಿ ಕೂಡ ಅದನ್ನು ಆಯೋಜನೆ ಮಾಡ್ತೀವಿ.
ಹ್ಞೂ ಹ್ಞೂ
ಯಾರು ಇನ್ನೂ ಉನ್ನತವಾದ ಸಾಧನೆಯನ್ನು ಮಾಡಬೇಕು ಅಂತಿದ್ದಾರೆ, ಈ ಸಂಮೋಹನ, ಮನೋಶಕ್ತಿ, ಶಕ್ತಿ ಕ್ರಿಯೆಯನ್ನು ಕಲಿತು, ಇಲ್ಲ ನಾವು ಒಂದು ದೀಕ್ಷಾಬದ್ಧರಾಗಿ ಉಪದೇಶವನ್ನು ಪಡೆದು ಉನ್ನತಿಯನ್ನು ಸಾಧಿಸಬೇಕು, ಆಧ್ಯಾತ್ಮಿಕದಲ್ಲೂ ಸಾಧಿಸಬೇಕು ಅಂತಿದ್ದೀವಿ ಅಂತ ಯಾರು ಬಯಸ್ತಾರೆ ಅವರಿಗೋಸ್ಕರವಾಗಿ ಕುಂಡಲಿನಿ ದೀಕ್ಷಾ ಅಂತಲೇ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ.
ಹ್ಞೂ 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 ಹ್ಞೂ
ಯಾರು ಶಕ್ತಿಕ್ರಿಯೆ ಅಭ್ಯಾಸ ಮಾಡಿರ್ತಾರೆ ಅವರಿಗಾಗಿ ಒಂದು ಉಪದೇಶವನ್ನು, ಯಾಕೆಂದರೆ ನಮ್ಮಲ್ಲಿ ಗುರು, ದೀಕ್ಷೆ, ಉಪದೇಶ ಮತ್ತು ಸಾಧನೆ ಈ ನಾಲ್ಕು ಆಧ್ಯಾತ್ಮಿಕದಲ್ಲಿ ಮುಖ್ಯವಾದದ್ದು.
ಹಾಂ ಹಾಂ ಹ್ಞೂ
ಗುರು ಇಲ್ಲದೆ ಉಪಯೋಗ ಇಲ್ಲ, ಗುರು ಇದ್ದು ದೀಕ್ಷೆ ಪಡೆದೇ ಪಡೆಯದೇ ಇದ್ದರೆ ಅದು ಉಪಯೋಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗೇನಾಗಿದೆ, ಕಲಿತಾ ಹೋಗ್ತೀವಿ ನಾವು.
ಹತ್ತು ವಿದ್ಯೆಗಳನ್ನು ಕಲಿತೀವಿ, ಆದರೆ ಹತ್ತು ವಿದ್ಯೆಯನ್ನು ಜೀವನಕ್ಕೆ ಅಳವಡಿಸ್ಕೊಳ್ಳುವುದೇ ಇಲ್ಲ. ಹತ್ತು ಕಡೆ ನಾನು ಕಲ್ತಿದ್ದೀನಿ ಅಂತ ಹೇಳ್ತೀವಿ, ಏನು ಮಾಡ್ತಾ ಇದ್ದಿ ಅಂದರೆ ಇಲ್ಲ, ಏನೂ ಮಾಡ್ತಾ ಇಲ್ಲ ಇವತ್ತು ಅಂತ. ಹಾಗಾಗಿ ಅದಕ್ಕೆ ಅವರಿಗೆ ದೀಕ್ಷೆಯನ್ನು ಕೊಟ್ಟು ಕಡ್ಡಾಯವಾಗಿ ನೀವು ಸಾಧನೆ ಮಾಡಿ ದೀಕ್ಷಾಬದ್ಧರಾಗಿ ಅನ್ನೋ ಕಾರಣಕ್ಕಾಗಿ ಕುಂಡಲಿನಿ ದೀಕ್ಷೆಯನ್ನು ಕೊಟ್ಟು ಆ ಕುಂಡಲಿನಿಯ ಸಾಧನೆಯ ಉಪದೇಶವನ್ನು ಕೊಡ್ತೀವಿ. ಆ ಪಡೆದಂಥವರು ಇನ್ನೂ ಅದ್ಭುತವಾಗಿ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ ಮತ್ತು ಜೀವನದಲ್ಲಿ ಗುರಿಯನ್ನು ಮುಟ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಆಧ್ಯಾತ್ಮಿಕವಾಗಿ ಕೂಡ ಏನು ಹೇಳಿದ್ರಿ, ಧ್ಯಾನವನ್ನು ಮಾಡೋದು ಹೇಗೆ ಅಂತ, ದೀಕ್ಷೆ ಪಡೆದಾಗ ಧ್ಯಾನ ಸುಲಭವಾಗಿ ಘಟಿಸ್ಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು ತುಂಬ ಜನರ ಅನುಭವ. ಹೀಗೆ ಹತ್ತು ಹಲವು ರೀತಿಯಲ್ಲಿ ಆ ಸಮಯಕ್ಕೆ ತುಂಬ ಲೌಕಿಕ ಜೀವನಕ್ಕೆ ಅಡ್ಡಿಯಾಗದೆ, ವ್ಯಾವಹಾರಿಕ ಜೀವನ ಭಗ್ನವಾಗದೆ ಇರೋ ರೀತಿಯಲ್ಲಿ ವ್ಯಾವಹಾರಿಕವಾಗಿ ಇದ್ದು ತಮ್ಮ ಸಾಂಸಾರಿಕ ಬದುಕನ್ನಲ್ಲೂ ಇದ್ದು ಆಧ್ಯಾತ್ಮಿಕವಾಗಿ ಹೇಗೆ ಬದುಕಬಹುದು ಅನ್ನೋದನ್ನು ಜೀವನದ ಭಾಗವಾಗಿಯೇ ಹೇಗೆ ಇಟ್ಕೋಬಹುದು ಅನ್ನೋದನ್ನು ನಾವು ಆ ಶಿಬಿರಗಳ ಮೂಲಕ ಕಲಿಸ್ತಾ ಹೋಗ್ತೀವಿ. ಸೀಮಿತ ಸಮದ ಸಮಯದಲ್ಲಿ ಅಸೀಮಿತವಾದಂತಹ ಜೀವನ ಉತ್ಸಾಹ ಗಳಿಸೋದು ಹೇಗೆ ಅನ್ನೋದನ್ನು ನಾವು ನಮ್ಮ ಶಿಬಿರಗಳ ಮೂಲಕ ಕಲಿಸ್ತಾ ಇದ್ದೇವೆ.